This is the way they work. They bring down these kind of draconian laws.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ ಸ್ನೇಹಿತರೆ? ಎಲ್ಲರೂ ತಾವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ಒಂದು ಸುದ್ದಿ ಸಾರವನ್ನು ಓಪನ್ ಮಾಡ್ತಾ ಇದ್ದೆ. ಸ್ನೇಹಿತರೆ, ಭವ್ಯ ನರಸಿಂಹಮೂರ್ತಿ ಈ ಹೆಸರನ್ನು ನೀವು ಕೇಳೇ ಇರ್ತೀರ, ಕೇಳಿರಲೇಬೇಕು ಅಥವಾ ಕೇಳಿಕ್ಕೂ ಪರವಾಗಿಲ್ಲ, ನಾನು ನಿಮ್ಗೆ ಹೇಳ್ತಿದ್ದೀನಿ. ಸೊ ಯಾರೀ ಭವ್ಯ ನರಸಿಂಹಮೂರ್ತಿ?
सेक्शन 144 अभी से नहीं शुरू हुआ है। ये जो ब्रिटिश हमारे देश में थे तब उन्होंने स्टार्ट किया था और महात्मा गांधी जी, लोकमान्य तिलक, बहुत सारे हमारे फ्रीडम फाइटर्स अरेस्ट हुए हैं इसी सेक्शन में।
ಕೇಂದ್ರ ಸರ್ಕಾರ ಈ NRC ಮತ್ತು CAA ಜಾರಿಗೆ ತರುವಂಥ ಯೋಜನೆ ಹಾಕ್ಕೊಂಡಿತ್ತು. ಅವಾಗ ಬಂದು ಹೆಣ್ಣು ಮಗಳು ಒಂದು ವ್ಯಾನ್, ಅಂದರೆ ಪೊಲೀಸ್ ವ್ಯಾನ್ ಹತ್ರ ಒಂದು ಕರಿ ವ್ಯಾನ್ ನೋಡಿ, ನಾನು ನೋಡಿದ ಹಾಗೆ ಒಂದು ಕರಿ ವ್ಯಾನು, ಆ ಕರಿ ವ್ಯಾನಿನ ಮುಂದೆ ಒಂದು ಹೆಣ್ಮಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದು CAA ಮತ್ತು NRC ವಿರುದ್ಧ. ಅವಾಗ ಅವಳು ಪಕ್ಕ ಒಂದು ಮುದುಕಿ ಬಂದು ನಿಂತ್ಕೊಂಡಿತ್ತು. ಮುದುಕಿ ಅಂದರೆ ಸ್ವಲ್ಪ ಏಜ್ಡ್ ಆಗಿತ್ತು, ಅದಕ್ಕೆ ಮುದುಕಿ ಅಂತಕ್ಕಂಥ ಒಂದು ಪದವನ್ನು ಬಳಸಿದೆ. ಅಥವಾ ಹೆಣ್ಣು ಮಗಳು ಬಂದು ನಿಂತ್ಕೊಂಡಿದ್ಲು, ಅಂದರೆ ಹಿರಿಯ ಹೆಣ್ಣು ಮಗಳು ಅಂತ ಹೇಳ್ಬೋದು. ಸರಿ, ಈ ಭವ್ಯ ನರಸಿಂಹಮೂರ್ತಿ ಅನ್ನೋರೇ ಆ ಒಂದು ಈ ಹಿರಿಯ ಹೆಣ್ಣು ಮಗಳ ಜೊತೆ ನಿಂತಂಥವ್ರು ಈ ಭವ್ಯ ನರಸಿಂಹಮೂರ್ತಿ. ಭವ್ಯ ನರಸಿಂಹಮೂರ್ತಿಯವರು ಪಟಾಪಟ್ ಅಂತ ಇಂಗ್ಲೀಷ್ ಮಾತನಾಡ್ತಾ ಇದ್ರು. ಇಂಗ್ಲೀಷ್ನಲ್ಲಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಆಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಬಂದು ಅವ್ರನ್ನ ಹಿಡಿದುಕೊಳ್ಳೋಕೆ ಬರ್ತಾ ಇದ್ರು. ಅವಾಗ
ಇಬ್ರಿರೋದು, ನೀವು ಅರೆಸ್ಟ್ ಮಾಡಕ್ಕಾಗಲ್ಲ, ಅರೆಸ್ಟ್ ಮಾಡಕ್ಕಾಗಲ್ಲ ನೀವು. ನಾವಿಬ್ರಿರೋದು. ಇಂಡಿವಿಜುವಲ್ ಆಗಿ ಮಾತಾಡುವಾಗ you have no rights to arrest even under 144.
ನಿಮ್ಗೆ ಹಿಡಿದುಕೊಳ್ಳುವಂತಹ ರೂಲ್ಸ್ ಇಲ್ಲ ಅಂತ ಹೇಳಿದ್ರು. ಅವಾಗ ಅಂದರೆ ಈ ಪ್ರೊಟೆಸ್ಟನ್ನು ಮಾಡುವಾಗ ಅದನ್ನು ನೀವು ತಟಸ್ಥವಾಗಿ ನಿಲ್ಲಿಸುವಂತಹ ಪ್ರಯತ್ನ ಮಾಡಬೇಡಿ ಅಂತ ಹೇಳಿದ್ರು. ಅದು ಯಾವಾಗ? ಇಂಗ್ಲೀಷ್ನಲ್ಲಿ. ಅವಾಗ ಇಂಗ್ಲೀಷ್ನಲ್ಲಿ ಹೇಳಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಕನ್ನಡದಲ್ಲಿ ಹೋರಾಟ ಮಾಡೋದಕ್ಕಿಂತ ಇಂಗ್ಲೀಷ್ನಲ್ಲಿ ಹೋರಾಟ ಮಾಡೋದು ಒಂದು ರೀತಿ ಬೆಟರ್ ಏನೋ ಅನ್ನುವ ಲೆವೆಲ್ಲಿಗೆ ಅವತ್ತು ಹೋಗಿತ್ತು. ಸೊ ನಾ ಈ ಪೀಠಿಕೆ ಯಾಕೆ ಹಾಕ್ತಿದ್ದೀನಿ ಅಂತಂದರೆ, ಭವ್ಯ ನರಸಿಂಹಮೂರ್ತಿಯವರು ಹೆಮ್ಮೆ ಪಡುವಂತಹ ಒಂದು ಕಾರ್ಯದಲ್ಲಿ ಇವತ್ತು ತೊಡಗಿದ್ದಾರೆ. ಭವ್ಯ ನರಸಿಂಹಮೂರ್ತಿ ನಮ್ಮ ಸೇನೆಯ ಲೆಫ್ಟಿನೆಂಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಈ ದಕ್ಷಿಣ ಭಾರತ ಏನಿದೆ, ಇಲ್ಲಿ ಮೊದಲ ಮಹಿಳೆ ಇವರು ಸೆಲೆಕ್ಟ್ ಆಗಿರುವಂಥವ್ರು ಅಂತ ಹೇಳಲಾಗ್ತಿದೆ. ಧೋನಿಯ ನಂತರ ಇವರೇ ಮತ್ತು ಈ ಒಂದು ಸೇನೆಗೆ ಸೇರ್ತಿರುವಂಥದ್ದು. ಪ್ರಾದೇಶಿಕ ಸೇನೆ ಅಂತ ಹೇಳಿ ಇದನ್ನು ಕರೀತಾರೆ. ಒಂದು ಗೌರವವನ್ನು ಪಡಬೇಕು, ಹೆಮ್ಮೆಯನ್ನು ಪಡಬೇಕು. ಅದರಲ್ಲೂ ನಮ್ಮ ಕರ್ನಾಟಕದವರು, ಕನ್ನಡದವರು ನಾವು ಹೆಮ್ಮೆ ಪಡಲೇಬೇಕು.
ಇನ್ನು ಈ ಭವ್ಯ ನರಸಿಂಹಮೂರ್ತಿಯವರ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯನ ನಿಮಗೆ ಮಾಡಿಬಿಡ್ತೀನಿ. ಏನಂತಂದರೆ, ಆ ಪ್ರೊಟೆಸ್ಟ್ ಆದ ನಂತರ ಇವರು ಮುನ್ನೆಲೆಗೆ ಬಂದರು, ಕಾಂಗ್ರೆಸ್ನಲ್ಲಿ ಗುರುತಿಸೋಕೆ ಆರಂಭ ಮಾಡಿಕೊಂಡ್ರು, ಅನೇಕ ನಾಯಕರನ್ನ ಮೀಟ್ ಆದರು. ಇವರು ಅಮೇರಿಕಾ ಇಂದಾನೇ ಏನೋ ಬಂದ್ರಂತೆ, ಇಲ್ಲಿ ಬೆಂಗಳೂರಲ್ಲಿ ಬಂದು ನೆಲೆಸಿದ್ರು. ಅನೇಕ ನಾಯಕರ ಜೊತೆ ಗುರುತಿಸ್ಕೊಂಡ್ರು, ಅನೇಕ ಪ್ರೊಟೆಸ್ಟ್ಗಳಲ್ಲಿ ಭಾಗವಹಿಸಿದ್ರು. BJP ಸರ್ಕಾರದ ವಿರುದ್ಧ ಹರಿಹಾಯ್ದರು. ಅವರು ಮಾಡ್ತಕ್ಕಂತಹ ಏನಾದರೂ ಲೋಪದೋಷಗಳಿದ್ದರೆ ಅವನಿಗೆ ಎತ್ತಿ ಎತ್ತಿ ತೋರಿಸಿದ್ರು. ಅನೇಕ ಹೋರಾಟಗಳಲ್ಲಿ, ಅಂದರೆ ಕಾಂಗ್ರೆಸ್ ಮಾಡುವಂತಹ ಹೋರಾಟಗಳಲ್ಲಿ ಇವರು ಭಾಗಿಯಾಗಿದ್ದರು. ಈಗ ಸದ್ಯಕ್ಕೆ ಲೆಫ್ಟಿನೆಂಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಸೇನೆಯಲ್ಲಿ ಸೇವೆ ಮಾಡುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಾಳೆ ಯಾವುದಾದ್ರೂ ತುರ್ತು ಸಂದರ್ಭ ಬಂದಾಗ ಇವರನ್ನ ಒಂದು ಕೆಲಸಕ್ಕೆ ನಿಯೋಜನೆ ಮಾಡ್ಕೊಳ್ತಾರೆ, ಅಥವಾ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ತಾರಲ್ಲ ಆ ಥರ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಇನ್ನೂ ಅಷ್ಟು ಕಲೆ ಹಾಕಬೇಕಾಗಿದೆ. ಯಾವ ರೀತಿ ಸೆಲೆಕ್ಟ್ ಆಗ್ತಾರೆ, ಯಾವ ರೀತಿ ಎಕ್ಸಾಮ್ ಇರುತ್ತೆ, ಮತ್ತು ಈ ಸೆಲೆಬ್ರಿಟಿಗಳಿದಾರಲ್ಲ, ಧೋನಿ, ಒಬ್ಬರು MP ಇದ್ದಾರೆ, ಈ ಥರ ಒಂದು ಸೇನೆಗೆ ಸೆಲೆಕ್ಟ್ ಆಗ್ತಾರೆ ಇವರು. ಸೊ ಇವರ ಒಂದು ಕಾರ್ಯ ಯೋಜನೆ ಹೇಗೆ ಕಾರ್ಯ ಮಾಡ್ತಾರೆ ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ನಮ್ಮ ಭವ್ಯ ನರಸಿಂಹಮೂರ್ತಿಯವರು ಈ ಕಾಂಗ್ರೆಸ್ಸು BJP ಅನ್ನೋದು ಮರ್ತು ಬಿಡಬೇಕ್ರಿ. ನಾವು ಯಾವಾಗಲೂ ಒಂದು ದೇಶದ ಒಂದು ಭದ್ರತೆಗೆ ಗಮನ ಕೊಡಬೇಕು. ಇವತ್ತು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಪಕ್ಷಾತೀತವಾಗಿ ಭವ್ಯ ನರಸಿಂಹಮೂರ್ತಿಯವರಿಗೆ ಒಂದು ಬೆಂಬಲವಾಗಿರಬೇಕಾಗತ್ತೆ. ಸೊ ನೋಡೋಣ ಭವ್ಯ ನರಸಿಂಹಮೂರ್ತಿಯವರು ಯಾವ ರೀತಿ ತಮ್ಮ ಕಾರ್ಯವನ್ನು ಮುನ್ನೆಲೆಗೆ ತೆಗೆದುಕೊಂಡು ಬರ್ತಾರೆ, ಒಂದು ಇನ್ಸ್ಪಿರೇಷನ್ ಆಗಿದ್ದಾರೆ ಯೂತ್ಗೆ. ನೋಡೋಣ ಭವ್ಯ ನರಸಿಂಹಮೂರ್ತಿಯವರು ನೆಕ್ಸ್ಟ್ ಅಪ್ಡೇಟ್ಸ್ಗಳು ಏನಿರ್ತವೆ ಅವುಗಳನ್ನು ತಿಳಿಸುವಂತಹ ಒಂದು ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮೊದಲು ನಮ್ಮ ಒಂದು ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಸ್ಮಯವಾಗಿರುವಂತಹ ವಿಡಿಯೋದೊಂದಿಗೆ ತಮ್ಮಲ್ಲಿ ಬಂದು ಸೇರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.
Section 144 didn't stop us from getting freedom. This was a British law. It didn't stop us from getting freedom. Do you think it will stop us from getting freedom right now? Our religious freedom from these nobodies like Amit Shah and Narendra Modi? No. We will get our rights back. We will not let this country become a Hindu Rashtra. No. We are all one. We are all Indians.